ಶ್ರೀ ಅನ್ನಪೂರ್ಣ ಜುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಎಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ, ಶ್ರೀ ಅನ್ನಪೂರ್ಣ ಜುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ showroom Shri Annapurna jewellers, taluk office ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ಕೂಡ ಅದಕ್ಕೆ ಸಂಪೂರ್ಣ ಸಹಯೋಗ ಮತ್ತು ಸಹಕಾರವನ್ನು ನೀಡ್ತಾ ಇದೆ. ಆ ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡೋದಕ್ಕೋಸ್ಕರ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇವತ್ತಿನ ಗೋಷ್ಠಿಯಲ್ಲಿ ವಿ- ಗೋಷ್ಠಿಯ ವಿಚಾರಗಳನ್ನು ತಿಳಿಸ್ಲಿಕ್ಕಾಗಿ ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದಂತಹ ಶ್ರೀಯುತ ಕೆ ಸಿ ನಟರಾಜ್ ಭಾಗವತ್ರವರಿದ್ದಾರೆ. ಹಾಗೆ ಶಂಕರ ಮಠದ ಧರ್ಮದರ್ಶಿಗಳಾದಂತಹ ಡಾಕ್ಟರ್ ಪಿ ನಾರಾಯಣರವರಿದ್ದಾರೆ. ಹಾಗೇನೆ ಶಾಂಕರ ತತ್ವ ಪ್ರಸಾರ ಅಭಿಯಾನ ಪ್ರಸನ್ನ ಕುಮಾರ್ ಅವರು, ಬ್ರಾಹ್ಮಿನ್ಸ್ ಆರ್ಗನೈಸೇಷನ್ ಆಫ್ ಇಂಡಿಯಾದ ಅಧ್ಯಕ್ಷರಾದಂತಹ ಶ್ರೀಯುತ ಕೆ ವೆಂಕಟೇಶ್ ರಾವ್ ಅವರವರು ಹಾಗೂ ಕೂಟ ಮಹಾಜಗತ್ತಿನ ಕಾರ್ಯದರ್ಶಿಗಳಾದಂತಹ ಶ್ರೀ ಎಂ ಎಸ್ನ ಜಿಲ್ಲಾ ಪ್ರತಿನಿಧಿಯಾಗಿರುವಂತಹ ಶ್ರೀಯುತ ರಘುರಾಮ್ರವರು, ಹಾಗೇನೆ ಹೊಯ್ಸಳ ಅಹ್, ಮ್, ವಿಪ್ರ ನೌಕರರ ಸಹಕಾರ ಸಂಘದ ಅಧ್ಯಕ್ಷ ಶಂಕರನಾರಾಯಣರವರು, ಹಾಗೆ ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ನಿರ್ದೇಶಕಿಯಾದಂತಹ ಶ್ರೀಮತಿ ಸರಳಾ ಹೆಗಡೆ ಅವರು ಹಾಗೂ ನಿರ್ದೇಶಕರಾದಂತಹ ಶ್ರೀಯುತ ಯು ಎಸ್ ಕೇಶವಮೂರ್ತಿ ಅವರು ಎಲ್ಲರೂ ಉಪಸ್ಥಿತರಿದ್ದಾರೆ. ಅವರೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ನಾನು ಶ್ರೀಮತಿ ಸುನೀತಾ ಶ್ರೀಧರ್ ಅವರು ಕೂಡ ಇಲ್ಲಿ ನಡೆಸಿಕೊಡ್ತಾ ಇದ್ದಾರೆ. ದಯಮಾಡಿ ನಡೆಸಿಕೊಡ್ಬೇಕು ಅಂತ ಹೇಳಿ ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ಮಿತ್ರರಿಗೆ ನಮಸ್ಕಾರ. ವೈಶಾಖ ಶುದ್ಧ ಪಂಚಮಿ ಶಂಕರಾಚಾರ್ಯರ ಜನ್ಮದಿನ. ಇದನ್ನು ಕಳೆದ ಒಂದು ಇಪ್ಪತ್ತು ವರ್ಷದಿಂದ ಇಡೀ ದೇಶಾದ್ಯಂತ ಸರ್ಕಾರದಿಂದನೇ, ಭಾರತ ಸರ್ಕಾರದಿಂದನೇ ಈ ಜನ್ಮದಿನವನ್ನು ಆಚರಣೆ ಮಾಡುವಂಥ ಪದ್ಧತಿ ಪ್ರಾರಂಭವಾಗಿದೆ. ಅದನ್ನು ಈ ಶಂಕರಾಚಾರ್ಯ ಜನ್ಮ ಜನ್ಮದಿನವನ್ನು ತತ್ವಜ್ಞಾನ ದಿನ ಅಂತ ಹೇಳಿಬಿಟ್ಟು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ತತ್ವಜ್ಞಾನಿಗಳಿಗೆ ಒಂದು ಗೌರವವನ್ನು ಸೂಚಿಸಬೇಕು ಅನ್ನೋ ಕಾರಣಕ್ಕಾಗಿ ಶಂಕರಾಚಾರ್ಯ ಜಯಂತಿಯನ್ನು ತತ್ವಜ್ಞಾನಿಗಳ ದಿನ ಅಂಥೇಳಿ ಘೋಷಣೆ ಮಾಡಿದ್ದಾರೆ. ಪ್ರತಿ ವೈಶಾಖ ಪಂಚಮಿ ಅಂದರೆ ಹೆಚ್ಚು ಕಡಿಮೆ ಮೇ ತಿಂಗಳಲ್ಲೇ ಬರುತ್ತೆ. ಐದು ವರ್ಷದ ಅವಧಿಯಲ್ಲಿ ಎರಡು ವರ್ಷ ಒಂದು ಲೋಕಸಭಾ ಚುನಾವಣೆ ಮತ್ತು ವಿಧಾನಸಭಾ ಚುನಾವಣೆ ಕಾರಣಕ್ಕಾಗಿ, ಈ ಕೋಡ್ ಆಫ್ ಕಂಡಕ್ಟ್ ಇರೋ ಕಾರಣಕ್ಕಾಗಿ ಆ ಕಾರ್ಯಕ್ರಮವನ್ನು ಅಷ್ಟು ಸರ್ಕಾರಿ ವ್ಯವಸ್ಥೆಯಲ್ಲಿ ಜೋರಾಗಿ ಮಾಡೋದಿಲ್ಲ. ಮೂರು ವರ್ಷ ನಮಗೆ ಸಿಗುತ್ತೆ ಐದು ವರ್ಷದಲ್ಲಿ. ಹಾಗಾಗಿ ಈಗ ಈ ವರ್ಷ ಯಾವುದೇ ನೀತಿ ಸಂಹಿತೆ ಇಲ್ಲದಿರೋ ಕಾರಣಕ್ಕಾಗಿ ಈ ಬಾರಿ ಶಂಕರಾಚಾರ್ಯರ ಜಯಂತಿಯನ್ನು ಎರಡನೇ ತಾರೀಕು ಕುವೆಂಪು ರಂಗಮಂದಿರದಲ್ಲಿ ಆಚರಿಸಬೇಕು ಅಂತ ಜಿಲ್ಲಾಡಳಿತ ನಿಶ್ಚಯ ಮಾಡಿರೋ ಸಂದರ್ಭದಲ್ಲಿ ನಮ್ಮನ್ನೆಲ್ಲರನ್ನೂ ಕರೆದುಬಿಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ಹೆಚ್ಚು ಜನ ಸೇರುವ ಹಾಗೆ ನೀವು ಪ್ರಯತ್ನ ಪಡಬೇಕು ಅಂತ ಹೇಳಿದರು. ಹಾಗಾಗಿ ನಾವು ಮಾಧ್ಯಮದ ಮೂಲಕ, ಯಾಕಂದರೆ ಸಮಯ ತುಂಬ ಕಡಿಮೆ ಇರೋ ಕಾರಣಕ್ಕಾಗಿ ಮಾಧ್ಯಮದ ಮುಖ ಮೂಲಕ ಇಡೀ ಹಿಂದೂ ಸಮಾಜವನ್ನು ವಿನಂತಿ ಏನು ಮಾಡ್ಕೊಳ್ತೀವಿ ಅಂದರೆ, ಆದಿಶಂಕರಾಚಾರ್ಯರ ಕಾರಣದಿಂದಾಗಿ ಭಾರತದಲ್ಲಿ ಇವತ್ತು ಒಂದು ವೈದಿಕ ಪರಂಪರೆ ಅಥವಾ ಹಿಂದೂ ಸಂಸ್ಕೃತಿ, ಸನಾತನ ಸಂಸ್ಕೃತಿ ಮತ್ತೆ ಉಚ್ಚಾಯ ಸ್ಥಿತಿಗೆ ಬರಲಿಕ್ಕೆ ಕಾರಣ ಆಗಿರುವಂಥದ್ದು. ಹಾಗಾಗಿ ಮಹಾನ್ ವ್ಯಕ್ತಿಯನ್ನು, ಮಹಾನ್ ಚೇತನವನ್ನು ಸ್ಮರಣೆ ಮಾಡಿಕೊಳ್ಬೇಕು. ಅವರ ಜೀವನ ಮತ್ತು ಅವರು ಬೆಳೆದು ಬಂದಿರುವಂತಹ ರೀತಿ ನೀತಿಗಳು, ಅವರು ಹೇಳಿರುವಂತಹ ವಿಚಾರಗಳು ಸದಾಕಾಲಕ್ಕೂ ಭಾರತೀಯ ಸಮಾಜಕ್ಕೆ ಮಾರ್ಗದರ್ಶಿಯಾಗಿರುತ್ತೆ. ಹಾಗಾಗಿ ಈ ಒಂದು ಜನ್ಮದಿನವನ್ನು ತುಂಬ ವಿಜೃಂಭಣೆಯನ್ನು ನಾವು ಆಚರಿಸಬೇಕು ಅಂಥೇಳಿ ಮಾಧ್ಯಮದ ಮೂಲಕ ಸಮಾಜ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಸರ್ಕಾರಿ ಕಾರ್ಯಕ್ರಮ ಆಗಿರುವ ಕಾರಣಕ್ಕಾಗಿ ಅವರ ಒಂದು ಪ್ರೋಟೋಕಾಲ್ ಪ್ರಕಾರ ಈ ಕಾರ್ಯಕ್ರಮಗಳು ನಡೆಯುತ್ತೆ. ವಿಶೇಷವಾಗಿ ಅವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯ ಮಾನ್ಯ ಉಸ್ತುವಾರಿ ಮಂತ್ರಿಗಳಾಗಿರುವಂತಹ ಶ್ರೀಯುತ ಮಧು ಬಂಗಾರಪ್ಪನವರು ಹಾಗೂ ಸನ್ಮಾನ್ಯ ಶ್ರೀ ಸಾಂಸ್ಕೃತಿಕ ಇಲಾಖೆ ಮಂತ್ರಿಗಳಾಗಿರುವಂತಹ ಶ್ರೀ ತಂಗಡಗಿ ಶಿವರಾಜ್ ಸಂಗಪ್ಪ ಅವರು ಹಾಗೂ ನಮ್ಮ ಶಾಸಕರಾಗಿರುವಂತಹ ಎಸ್ ಎನ್ ಚನ್ನಬಸಪ್ಪನವರು ಮತ್ತು ಅವರ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಭದ್ರಾವತಿಯ ಶಾಸಕರಾಗಿರುವಂತಹ ಶ್ರೀಯುತ ಬಿ ಕೆ ಸಂಗಮೇಶ್ ಅವರು, ಕರ್ನಾಟಕ ಮೂಲಭೂತ ಸೌಕರ್ಯ ನಿಗಮದ ಪ್ರಮುಖರು ಸಹ ಆಗಿದ್ದಾರೆ. ಹಾಗೆ ಬಿ ಕೆ ಗೋಪಾಲಕೃಷ್ಣ ಬೇಳೂರು ಸಾಗರದ ಶಾಸಕರು ಹಾಗೂ ಶ್ರೀಯುತ ಬಿ ವೈ ರಾಘವೇಂದ್ರ ಅವರು ಲೋಕಸಭಾ ಸದಸ್ಯರು, ಶ್ರೀಯುತ ಆರ್ಗ ಜ್ಞಾನೇಂದ್ರ ಅವರು ತೀರ್ಥಹಳ್ಳಿಯ ಶಾಸಕರು ಹಾಗೂ ಶ್ರೀಯುತ ಬಿ ವೈ ವಿಜಯೇಂದ್ರ ಅವರು ಶಿಕಾರಿಪುರದ ಶಾಸಕರು.
ಅಭ್ಯಾಸ ಮಾಡಿ.
ಹಿಂದೂ ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನ ನಾಲ್ಕು ದಿಕ್ಕುಗಳಲ್ಲಿ ಪೀಠಗಳನ್ನು ಸ್ಥಾಪಿಸಿದಂತಹ ಮಹಾನ್ ದಾರ್ಶನಿಕ ಶಂಕರಾಚಾರ್ಯರು ಅವರ ಹುಟ್ಟಿದ ಹಬ್ಬದ ಆಚರಣೆಯನ್ನ ಸರ್ಕಾರದ ವತಿಯಿಂದ ಮತ್ತು ನಮ್ಮ ಜಿಲ್ಲಾ ಬ್ರಾಹ್ಮಣ ಸಮಾಜದ ವತಿಯಿಂದ ಬಹಳ ಸಂಭ್ರಮ ಸಡಗರದಿಂದ ನಡೀತಾ ಇದೆ. ಇದಕ್ಕೆ ತಮ್ಮ ಮೂಲಕ ನಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ತೇವೆ. ಕಾರ್ಯಕ್ರಮ ನಡೆಯುವ ರಂಗಮಂದಿರಕ್ಕೆ ಕೇವಲ ಬ್ರಾಹ್ಮಣ ಸಮಾಜದವರಷ್ಟೇ ಅಲ್ಲ, ಎಲ್ಲ ಹಿಂದೂ ಸಮಾಜ ಬಾಂಧವರು ಕೂಡ ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮ ಮೂಲಕ ಎಲ್ಲರಿಗೂ ಕಳಕಳಿಯ ಪ್ರಾರ್ಥನೆಯನ್ನ ಮಾಡ್ತೇನೆ.